ಕಾಮಾಕ್ಷಿಪಾಳ್ಯ ಸಮಾಜ ಸೇವಕರು, Shri Manjunath car service centre ಮಾಲೀಕರು, ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಹಾಗೂ ಕಾಮಾಕ್ಷಿಪಾಳ್ಯ ಮುಂದಿನ ಬಿಬಿಎಂಪಿ ಅಭ್ಯರ್ಥಿ ಗಂಗಾಧರ್ ರವರ ಹುಟ್ಟುಹಬ್ಬ ಪ್ರಯುಕ್ತ ಸಾವಿರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನೋಟ್ ಪುಸ್ತಕ ವಿತರಿಸಿ ಹಾಗೂ ಲಘು ಉಪಹಾರ ವಿತರಿಸುವ ಮುಖಾಂತರ ತಮ್ಮ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು. ವಿದ್ಯಾರ್ಥಿಗಳಿಗೆ ಪುಸ್ತಕ ನೀಡುವ ಮುಖಾಂತರ ಅರ್ಥಪೂರ್ಣವಾಗಿ ತಮ್ಮ ಜನ್ಮದಿನವನ್ನು ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಸುದ್ದಿಗಾರರಿಗೆ ಮಾತನಾಡಿದ ಗಂಗಾಧರ್ ರವರು, ಆಡಂಬರದ ಜನ್ಮದಿನ ಆಚರಣೆಯ ಬದಲು ಶಿಕ್ಷಣವೇ ಪ್ರಬಲ ಅಸ್ತ್ರ. ಇದು ಜಗತ್ತನ್ನು ಬದಲಾಯಿಸಬಹುದು. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ, ಲೇಖನಿ ಮತ್ತು ಲಘು ಉಪಹಾರ ನೀಡುವ ಮುಖಾಂತರ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುವುದರಿಂದ ಸಂತಸ ತಂದಿದೆ ಎಂದು ನುಡಿದರು.
ಸರ್, ಏನ್ ಹೇಳಿದಂಗೆ ಪ್ರತಿ ವರ್ಷ ಕೊರೋನಾ ಆದಾಗಿಂದ ಅಣ್ಣ ಆಡಂಬರವಾಗಿ ಆಚರಣೆ ಮಾಡೋದು ನಿಲ್ಸ್ಬಿಟ್ಟಿದ್ದಾರೆ. ಸೊ ಶಿಕ್ಷಣವೇ ಶಕ್ತಿ ಅಂದ್ಬಿಟ್ಟು ವಿದ್ಯಾರ್ಥಿ ಮಿತ್ರ ಕಾನ್ಸೆಪ್ಟ್ ಇಟ್ಕೊಂಡು ಎಲ್ಲಾ ಬಡ ಮಕ್ಕಳನ್ನ ಅವರೇ ಗುರುತಿಸಿ ಪ್ರತಿಯೊಬ್ಬರ ಮನೆಗೂ ಹೋಗಿ ಅವರೇ ಖುದ್ದಾಗಿ ಯಾರು ಬಡ ಮಕ್ಕಳಿದ್ದಾರೆ ವಿದ್ಯಾರ್ಥಿಗಳಿಗೆ ಟೋಕನ್ ಕೊಟ್ಟು ಪ್ರತಿ ವರ್ಷದಂತೆ ಎಲ್ಲಾರ್ಗು ತಿನಿಸುಗಳು, ಈ ಮ- ಪಾನಿಪುರಿ, ಮಸಾಲೆ ಪುರಿ, ಮಕ್ಳು ಇಷ್ಟಪಡುವಂತ ಎಲ್ಲಾ ವಸ್ತುಗಳನ್ನ ಅವರೇ ಸ್ವತಃ ಮಾಡಿಸಿ ಜೊತೆಗೆ ಬುಕ್ಗಳನ್ನ ಕೊಟ್ಟು ಅವರೇ ನಿಂತ್ಕೊಂಡು ಎಲ್ಲ ನೋಡಿ ಈ ವ್ಯವಸ್ಥೆ ನೀವೇ ನೋಡ್ತಾ ಇದ್ದೀರಾ. ಪ್ರತಿ ವರ್ಷದಂತೆ ಇವರು ಯಾವುದೇ ತೊಂದರೆ ಇಲ್ದಂಗೆ ಮಕ್ಕಳಿಗೆ ಬುಕ್ಗಳನ್ನ ಕೊಟ್ಕೊಂಡು ಜೊತೆಗೆ ಎಲ್ಲಾರ್ಗು ಸಣ್ಣ ಪುಟ್ಟ ಸೇವೆಗಳನ್ನ ಮಾಡ್ಕೊಂಡು ಬರ್ತಾ ಇದಾರೆ. ಪ್ರತಿ ವರ್ಷದಿಂದ ಈ ವರ್ಷ ಕೂಡ ಅದ್ದೂರಿಯಾಗಿ ಮಕ್ಕಳು ಬುಕ್ ಇಟ್ಕೊಂಡು ಶಿಕ್ಷಣವೇ ಶಕ್ತಿ ವಿದ್ಯಾರ್ಥಿ ಮಿತ್ರನ ಒಂದು ಕಾನ್ಸೆಪ್ಟ್ ಇಟ್ಕೊಂಡೆ ಹೋಗಿ ಜನರ ಆಶೀರ್ವಾದ ಅವರು ತಗೊಂಡಿದ್ದಾರೆ. ಹಾಗೇನೆ ನೀವ್ ಹೇಳ್ದಂಗೆನೆ ನಿಮಗೆ ಪಬ್ಬು ಬಾರು ಅನ್ನೋ ಸಂಸ್ಕೃತಿ ಇವ್ರ ಹತ್ರ ಇಲ್ಲ. ಚಿಕ್ಕ ವಯಸ್ಸಿಂದನೂ ಅವರು ಕೂಡ ಇದೇ ಬುಕ್ಗಳನ್ನ ಇದೇ ತರ ರೀತಿಯಲ್ಲಿ ತಗೊಂಡಿದ್ರಂತೆ. ಆ ನೆನಪನ್ನ ಇಟ್ಕೊಂಡು ಮಕ್ಕಳಿಗೆ ಬಡ ಬಡ ಮಕ್ಕಳನ್ನೆಲ್ಲ ಗುರುತಿಸ್ಕೊಂಡು ಬುಕ್ಗಳನ್ನ ಕೊಡ್ತಾ ಇದಾರೆ. ಸೊ ಇವ್ರಿಗೆ ಆಯುಷ್, ಆರೋಗ್ಯ, ಭಾಗ್ಯ ಎಲ್ಲ ಕೊಟ್ಟು ಕಾಮಾಕ್ಷಿಪಾಳ್ಯ ನಮ್ಮ ತಾಯಿ ಅಂಬಾಮಹೇಶ್ವರಿ ದೇವಿ ಕರುಣಿಸ್ಲಿ ಎಂದು ನಾನು ಕೇಳ್ತೀನಿ. ಹಂಗೆ ಈ ಈ- ಈ ವ್ಯಕ್ತಿಗಳಿಗೆ ಅಧಿಕಾರ ಕೊಟ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಕಾಮಾಕ್ಷಿಪಾಳ್ಯ ವಾರ್ಡು ಕೂಡ ಆ, ಚೆನ್ನಾಗಿರ್ತದೆ, ಮಕ್ಕಳಿಗೂ ವಿದ್ಯಾಭ್ಯಾಸದ ಬಗ್ಗೆ ಒತ್ತು ಕೊಡ್ತಾರೆ ಅಂತ ಹೇಳ್ತಾ ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಣ್ಣನ ಮೇಲೆ. ಹಂಗೆ ಮಂಜುನಾಥ ಕಾರ್ ಸರ್ವಿಸ್ ಅವರು ಪ್ರತಿ ವರ್ಷದಂತೆ ಸೇವೆ ಸಲ್ಲಿಸ್ಕೊಂಡ್ ಬಂದಿದ್ದಾರೆ, ಅವ್ರಿಗೊಂದು ಅವಕಾಶ ಕೊಡಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಗಂಗಾಧರಣ್ಣ.
ರಘುವೀರ್ ಗೌಡ್ರು ಅನುಪಸ್ಥಿತಿ ಬಂದಿಲ್ಲ.
ಅನುಪಸ್ಥಿತಿ ಅಂದ್ರೆ ಅಲ್ಲ, ಅನುಪಸ್ಥಿತಿ ಅಂದ್ರೆ ಅವ್ರು ಯಾರೋ ತುರ್ತು ಪರಿಸ್ಥಿತಿ ಇರೋದ ಕಾರಣ ಸ್ವಲ್ಪ ಹೊರಗಡೆ ಹೋಗಿದ್ದಾರೆ. ಹಾಗೂ ಬೆಳಿಗ್ಗೆ ಫೋನ್ ಮಾಡಿ ಸರ್ಗೆ ವಿಶ್ ಮಾಡಿದ್ದಾರೆ. ಹಾಗೂ ರಾತ್ರಿ ಬಂದು ಸ ಅಣ್ಣನ ಮನೆ ಹತ್ರ ಮಾತಾಡ್ತಾರೆ. ಇನ್ನೇನಿಲ್ಲ, ಅವ್ರ ಅನುಪಸ್ಥಿತಿ ಕಾರಣ ಏನಂದ್ರೆ ಅವ್ರಿಗೆ ಅರ್ಜೆಂಟ್ ತುರ್ತು ಪರಿಸ್ಥಿತಿ ಇರೋದ್ರಿಂದ ಹೋಗಿದ್ದಾರೆ ಅಷ್ಟೇ, ಇನ್ನೇನಿಲ್ಲ. ಅವರ ಮಾರ್ಗದರ್ಶನ ಅಂತ ಇದು ನಡೀತಾ ಇರೋದು. ಓಕೆ.
ಎಲ್ಲ ನಮ್ಮ ಏರಿಯಾ ಹಾಗೂ ನಮ್ಮ ವಾರ್ಡಿನ ಜನತೆಗೆ ನನ್ನ ಹುಟ್ಟುಹಬ್ಬದ ಶುಭ ಕೋರಿಯೋದಕ್ಕೆ ನಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಹಾಗೂ ನಮ್ಮ ಪುಟ್ಟ ಮಕ್ಕಳಿಗೆ, ಮೇನ್ ಪುಟ್ಟ ಮಕ್ಕಳಿಗೆ ನಮ್ಮ ವರ್ಷ ವರ್ಷ ನನ್ನ ಕೈಲಿ ಕೊಡೋಷ್ಟು ಇನ್ನೂ ಶಕ್ತಿ ಬರ್ಲಿ, ಬುಕ್ ಕೊಡೋಷ್ಟು ಶಕ್ತಿ ಬರ್ಲಿ ಅಂತ ಹೇಳ್ತೀವಿ ಮಂಜುನಾಥ ಸ್ವಾಮಿಗೆ.